ಸ್ವಾಭಿಮಾನಿ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಅವರಿಗೆ ಮತ ನೀಡುವಂತೆ ಮಾಜಿ ನಗರಸಭೆ ಸದಸ್ಯೆ ಶಾಮನೂರು ಗೀತಾ ಮುರುಗೇಶ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವರಿಗೂ ಶಿಕ್ಷಣ, ಉದ್ಯೋಗ, ಆರೋಗ್ಯ ದೊರೆಯಬೇಕೆಂಬುದೇ ವಿನಯ್ ಕುಮಾರ್ ಅವರ ಮೂಲ ಉದ್ದೇಶವಾಗಿದ್ದು, ಹಳ್ಳಿಗಳ ಉದ್ಧಾರವೇ ಭವ್ಯ ಭಾರತದ ಪ್ರಗತಿ ಎಂದು ಅರಿತಿರುವ ಇವರ ಸೇವಾನಿಷ್ಠೆ, ಕಾಯಕ ಪ್ರಜ್ಞೆ, ಜನಪರ ಚಿಂತನೆ, ಅಭಿವೃದ್ಧಿ ಅಭಿಲಾಷೆಗಳು ಸರ್ವರನ್ನ ಆಕರ್ಷಿಸಿ ಮೆಚ್ಚುಗೆ ಗಳಿಸಿದ್ದು, ಜನಪರ ಚಿಂತಕ ಜಿಬಿ ವಿನಯ್ ಕುಮಾರ್ ಅವರನ್ನ ಗೆಲ್ಲಿಸುವಂತೆ ಮನವಿ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮುಕ್ತಿಯಾರ್ ಅಹಮದ್ ಇದ್ದರು.
ಬಿ ವಿನಯ್ ಕುಮಾರ್ ಅವರ ಮತಯಾಚನೆಗೆ ಅಂತೇಳಿ ಕೇವಲ ಒಂದು ವರ್ಷದೊಳಗೆ ಇವರು davanagere ಯುವ ನಾಯಕನಾಗಿ, ಸರ್ವ ಜನಾಂಗದ ಕಣ್ಮಣಿಯಾಗಿ ಹಾಗೂ ಎಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥ ಸ್ವಾಭಿಮಾನಿ ಹೋರಾಟದ ಜಿ.ವಿ. ವಿನಯ್ ಕುಮಾರ್ ಅವರು ಇಡೀ ಕ್ಷೇತ್ರ, ಹಳ್ಳಿ, ನಮ್ಮ davanagere ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಇವರು ಪ್ರಚಾರ ಮಾಡಿದ್ದಾರೆ. ಇವರು ಅಷ್ಟು ಜನಗಳ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಯಾಕೆಂದರೆ ಇವತ್ತಿನ ದಿವಸ ಈ ಒಂದು davanagere ಕ್ಷೇತ್ರಕ್ಕೆ ಲೋಕಸಭಾ ಸಭೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋಕ್ಕೆ ಇವತ್ತಿನವರೆಗೂ ಯಾರ ಕೈಯಲ್ಲೂ ಕೂಡ ಈ ಒಂದು ದಿಟ್ಟ ನಿಲ್ ತಗೊಂಡು ನಿಲ್ತಕ್ಕಂಥ ಕ್ಯಾಂಡಿಡೇಟೇ ಇರಲಿಲ್ಲ. ಇವೆರಡು ಪ್ರಬಲವಾದ ರಾಷ್ಟ್ರೀಯ ಪಕ್ಷಗಳ ಮಧ್ಯೆ ಈ ಒಂದು ವಿನಯ್ ಕುಮಾರ್ ಅವರು ನಿಂತಿರೋದು ನೋಡಿದ್ರೆ ಅವರಿಗೆ ನಿಂತ ರಾಷ್ಟ್ರೀಯ ಪಕ್ಷ ಅಭ್ಯರ್ಥಿಗಳಿಗೆ ನಿಜಕ್ಕೂ ನಿದ್ದೆಗೆಡಿಸಿದ್ದಾರೆ. ನಾವು ಇವರು ಕೂಡ ಇವ್ರ ಜೊತೆ ಹಳ್ಳಿ ಹಳ್ಳಿಯೊಳಗೆ ನಾವು ಕೂಡ ಸಂಚಾರ ಮಾಡಿದ್ದೀನಿ. 30 ವರ್ಷದಿಂದ ಈ ಒಂದು davanagere ಲೋಕಸಭಾ ಸದಸ್ಯರಾಗಿ ಇಲ್ಲಿ ತನಕನೂ ಇವತ್ತಿನವರೆಗೂ ಅವರು ಸದಸ್ಯರಾಗೇ ಇದ್ದಾರೆ. ಲೋಕಸಭಾ ಅಭ್ಯರ್ಥಿ ಸದಸ್ಯರು ಒಂದು ದಿವಸನೂ ಈ ಹಳ್ಳಿಗಳು ಎಲ್ಲಿದ್ದಾವೆ ಅಂತಲೇ ನೋಡಿಲ್ಲ ಅಂತ ಜನಗಳು ನಾವು ಕ್ಯಾನ್ವಾಸಿಗೆ ಹೋದಾಗ ಇರ್ತಕ್ಕಂಥ ಮಾತಿದು. ಇವ್ರ ಉದ್ದೇಶ ಏನಪ್ಪ ಅಂದರೆ, ವಿನಯ್ ಕುಮಾರ್ ಅವರು ಉದ್ಯೋಗ, ಶಿಕ್ಷಣ, ಆರೋಗ್ಯ ಹಳ್ಳಿಗಳಲ್ಲಿ ತರಬೇಕು, ಈ ಭವ್ಯ ಭಾರತದ ಪ್ರಗತಿಯನ್ನು ಅರ್ಥಬೇಕು ಅಂತೇಳಿ ಇವರ ಸೇವಾ ನಿಷ್ಠೆ ಕಾರ್ಯ, ಜನಪರ ಚಿಂತನೆ ಹಾಗೂ ಸರ್ವ ಜನಾಂಗದರಿಗೂ ಕೂಡ ಇವರು ಈ ಒಂದು ಚುನಾವಣೆಯ ಅಭ್ಯರ್ಥಿಯ ಸೇವಾ ಮನೋಭಾವ ನೋಡಿದ್ರೆ ನಿಜಕ್ಕೂ ಭಾಳ ಹೆಮ್ಮೆ ಅನ್ನಿಸ್ತದೆ. ಈ ಒಂದು ಸರ್ವತೋಮುಖಕ್ಕೆ ಅಭ್ಯರ್ಥಿ ಲೋಕಸಭಾ ಸದಸ್ಯರಾದರೆ ನಾವೇನು ಕಾರ್ಯ ಅವರಿಗೆ ಒಂದು ಸದಸ್ಯರಾದರೂ ಕೂಡ ಸಾಧನೆ ಮಾತ್ರ ಸಾಧ್ಯ ಇವೆಲ್ಲ ಕೆಲಸಗಳು ಮಾಡೋಕ್ಕೆ. ಆ ನಿಟ್ಟಿನಲ್ಲಿ ಅವರು ನಿಂತು ಕೆಲಸ ಮಾಡಬೇಕು ಅಂತೇಳಿ ಯುವ ನಾಯಕನಾಗಿ ಬಂದಿದ್ದಾರೆ. ಇವ್ರ ಧೈರ್ಯ ಸ್ಥೈರ್ಯಕ್ಕೆ ಮೆಚ್ಚಿ davanagere ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕರು ಇವ್ರನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಇವ್ರ ಜೊತೆಗೆ ಅವರು ಕೂಡ ಹೆಜ್ಜೆ ಹೆಜ್ಜೆ ಆಗ್ತಾಯಿದ್ದಾರೆ. ಲಕ್ಷಗಟ್ಟಲೆ ಜನ ಇವ್ರ ಹಿಂದೆ ಇವತ್ತು ಬರೋದು ನೋಡಿದ್ರೆ ಇವ್ರಿಗೆ ಎದೆದ್ರಲ್ಲಿ ಸಂಶಯನೇ ಇಲ್ಲ. ಆ ನಿಟ್ಟಿನಲ್ಲಿ ಇವರು ಒಂದು ವರ್ಷದಲ್ಲಿ ಆರಾರು ಸತಿ ಐದೈದು ಸತಿ ಒಂದೊಂದು ಹಳ್ಳಿಗೆ ಹೋಗಿ ಬಂದಿದ್ದಾರೆ.